ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ Sudaya YouTube channel ನೋಡ್ತಿರುವಂತಹ ಸಕಲ ವೀಕ್ಷಕರಿಗೂ ಸಹ ನಮನಗಳನ್ನು ಸಲ್ಲಿಸುತ್ತಾ ಹಾಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ, ನೋಡಿ, ಈ ತಿಂಗಳ ಭವಿಷ್ಯಗಳಲ್ಲಿ ಜೂನ್ ತಿಂಗಳಲ್ಲಿ ಯಾವ ಯಾವ ರಾಶಿಯವರಿಗೆ ಯಾವ ಯಾವ ಫಲಗಳು ಸಿಗುತ್ತೆ ಅಂತ ನೋಡುವಂತಹ ಒಂದು ಒಳ್ಳೆಯ ಸುಸಂದರ್ಭ ಅಂತ ಹೇಳಬಹುದು. ಈ ಮಾಸದಲ್ಲಿ, ಈ ಜೂನ್ ತಿಂಗಳಲ್ಲಿ ಬಹಳ ಗ್ರಹಗಳ ಬದಲಾವಣೆಗಳಾಗುತ್ತೆ. ಆ ಗ್ರಹ ಬದಲಾವಣೆಗಳಿಂದ ಎಷ್ಟೋ ರಾಶಿಗಳಲ್ಲಿ ವ್ಯತ್ಯಾಸಗಳನ್ನು ನಾವು ನೋಡ್ಬೋದು. ಅದರಲ್ಲಿ ಮುಖ್ಯವಾಗಿ ಮೇಷರಾಶಿಯವರಿಗೆ ಕುಜ ಸ್ವಕ್ಷೇತ್ರ ಅಧಿಪತಿಯಾದಂತಹ ಮೇಷರಾಶಿ ಅಧಿಪತಿಯಾದಂತಹ ಕುಜಗ್ರಹ ಜನ್ಮದಲ್ಲಿ ಉಚ್ಚ ಸ್ಥಾನಕ್ಕೆ ಬಂದು ನಿಂತ್ಕೊಳ್ತಾರೆ. ಸ್ವಕ್ಷೇತ್ರಾಧಿಪತಿ ಯಾವಾಗ ಉಚ್ಚ ಸ್ಥಾನದಲ್ಲಿ ಕೂತ್ಕೊಳ್ತಾರೆ, ಈ ಮೇಷರಾಶಿಯವರಿಗೆ ಎಷ್ಟು ಅನಾರೋಗ್ಯ ಪೀಡಿತರಾದಂಥವರೆಲ್ಲರಿಗೂ ಸಹ ಆರೋಗ್ಯ ಭಾಗ್ಯ ಬಹಳ ಅನುಕೂಲವಾಗುತ್ತೆ. ಆರೋಗ್ಯದಲ್ಲಿ ಚೇತರಿಕೆಯನ್ನು ನೋಡ್ತೀರಿ ನೀವು. ಮತ್ತು ದೇಹದಲ್ಲಿ ಎಷ್ಟೋ ವಿಧವಾದಂತಹ ಗೋಪ್ಯ ಕಾಯಿಲೆಗಳಿಂದಲೂ ಸಹ ಮುಕ್ತರಾಗುವಂತಹ ಯೋಗಗಳು ಸಿಗುತ್ತೆ ನಿಮಗೆ. ಜೊತೆಯಲ್ಲಿ ನಿಮಗೆ ಈ ಇಷ್ಟೆಲ್ಲವೂ ಆರೋಗ್ಯದಲ್ಲಿ ಅನುಕೂಲವಾಯಿತು ಅಂತ ಅಂದಾಗ ನಿಮಗೆ 12ನೇ ಮನೆಯಲ್ಲಿ ರಾಹು ಇರುವಂಥದ್ದು, ಅದೇ ರೀತಿಗೆ 2ನೇ ಮನೆಯಲ್ಲಿ ಗುರು, 3ನೇ ಮನೆಯಲ್ಲಿ ರವಿ ಬುಧ ಶುಕ್ರ ಬಂದಾಗ ಹಣಕಾಸಿನ ಹೇರಳವಾದಂತಹ ದುಂದು ವೆಚ್ಚಗಳಾಗತ್ತೆ. ಯಾವ ರೀತಿಯಲ್ಲಾಗತ್ತೆ ಅಂದರೆ, ಇದುವರೆಗೂ ನೀವು ಆರೋಗ್ಯಕ್ಕಾಗಿ ಖರ್ಚು ಮಾಡ್ತಾ ಇದ್ದರೆ ಇನ್ನು ಮುಂದಿನ ದಿನಗಳಲ್ಲಿ ಅನವಶ್ಯಕವಾದಂತಹ ಖರ್ಚು ವೆಚ್ಚಗಳು, ಅವಶ್ಯಕತೆಯನ್ನು ಮೀರಿದಂತಹ ಖರ್ಚು ವೆಚ್ಚಗಳು, ಇದೆಲ್ಲವೂ ಸಹ ನಿಮಗೆ ಆಗುವಂಥ ಸನ್ನಿವೇಶಗಳು. ಜೊತೆಯಲ್ಲಿ ಈ ರಾಶಿಯವರು ಏನಾದರೂ, ಮೇಷರಾಶಿಯವರು ಏನಾದರೂ ಅಕಸ್ಮಾತ್ ಯಾವುದಾದ್ರೂ ಪ್ರೇಮ ವಿವಾಹಗಳಿಗೇನಾದರೂ ಗೊಂದಲಗಳಿಗೆ ಸಿಗಾಕೊಂಡ್ರೆ, ಅಥವಾ ಯಾವುದಾದ್ರೂ ಒಂದು ಲೇವಾದೇವಿ ವ್ಯವಹಾರಗಳಿಗೆ ಸಿಕ್ಕಾಕೊಂಡ್ರೆ, ಇನ್ನೊಬ್ಬರಿಗೆ ಸಾಕ್ಷಿಯನ್ನು ಹಾಕಿ ಅದಲ್ಲೇನಾದರೂ ನೀವು ಸಿಕ್ಕಾಕೊಂಡ್ರೆ ಬಿಡಿಸ್ಕೊಳ್ಳುವಂಥದ್ದು ಬಹಳವಾದಂಥ ಕಷ್ಟಕರ ಮತ್ತು ಕ್ಲಿಷ್ಟಕರವಾಗುತ್ತೆ. ರಾಶ್ಯಾಧಿಪತಿ ಕುಜ ಇರುವಂತಹ ರಾಶ್ಯಾಧಿಪತಿಗಳಿಗೆ, ಈ ಮೇಷರಾಶಿಯವರಿಗೆ ಪ್ರೇಮ ವಿವಾಹಗಳು ಆಗ್ಬರೋದಿಲ್ಲ. ಇವರೇನಾದರೂ ಪ್ರೇಮ ವಿವಾಹಗಳನ್ನು ಮಾಡಿಕೊಂಡ್ರೆ ಈ ರಾಶಿಯವರು ಮತ್ತೆ ವಿಚ್ಛೇದನಕ್ಕೆ ಹೋಗ್ತಾರೆ, ಮತ್ತು ಕುಟುಂಬದಲ್ಲಿ ದೊಡ್ಡ ಕಲಹಗಳನ್ನು ಸೃಷ್ಟಿ ಮಾಡ್ಕೊಳ್ತಾರೆ, ನೆಮ್ಮದಿ ಇಲ್ಲದಂತಹ ವಾತಾವರಣಗಳನ್ನು ಸೃಷ್ಟಿ ಮಾಡಿಕೊಂಡು ತಾವಾಗಿಯೇ ತಮ್ಮ ಜೀವನವನ್ನು ಹಾಳು ಮಾಡಿಕೊಳ್ಳುವಂಥ ಸ್ಥಿತಿಗೆ ಹೋಗ್ತಾರೆ ಈ ಮೇಷರಾಶಿಯವರು.
ಈ ಮೇಷರಾಶಿಯವರಿಗೆ ಆದಷ್ಟು ಸಹ ತಂದೆ ತಾಯಿಗಳು ನೋಡಿದಂತಹ ಅರೇಂಜ್ ಮ್ಯಾರೇಜೇ ಆಗುವಂಥದ್ದು ಇವರಿಗೆ. ಅನಂತರದಲ್ಲಿ ನಾನು ಆಗಲೇ ಹೇಳಿದೆ, ಯಾರಾದರೂ ನೀವು ಯಾರಿಗೋ ಒಬ್ರಿಗೆ ಸಾಕ್ಷಿ ಹೇಳಕ್ಕೆ ಹೋಗ್ತೀರಿ, ಒಂದು ಸಾಕ್ಷಿಗೊಂದು ಸೈನ್ ಹಾಕ್ತೀರಿ, ಇನ್ನೊಬ್ಬರ ವ್ಯವಹಾರದಲ್ಲಿ ನಾವು ಭಾಗಿನರಾಗಿ ಏನೋ ನಾವು ಬಚಾವ್ ಮಾಡ್ಲಿಕ್ಕೆ ಅವ್ರು ಹೋಗ್ತೀವಿ ಅಂತಂದರೆ ಅವ್ರು ಎಸ್ಕೇಪ್ ಆಗಿ ನಿಮ್ಮನ್ನು ತಗಲಾಕ್ತಾರೆ. ನೀವು ಕೊನೆಗೆ ಅದರಲ್ಲಿ ದೊಡ್ಡ ಮಟ್ಟದ ಹಣಕಾಸಿನ ಸಂಕಷ್ಟಕ್ಕೆ ಸಿಕ್ಕಾಕೊಳ್ಳುವಂತಹ ವಾತಾವರಣ ಈ ಜೂನ್ ತಿಂಗಳಲ್ಲಿರುತ್ತೆ. ಬಹಳವಾದಂಥ ಎಚ್ಚರಿಕೆಯನ್ನು, ಬಹಳವಾದಂಥ ಜಾಗರೂಕತೆಯನ್ನು ಮೇಷರಾಶಿಯವರು ನೋಡ್ಕೊಳ್ಳೇಬೇಕಾಗ್ತದೆ. ಇಲ್ಲವಾದಲ್ಲಿ ತಾವಾಗಿಯೇ ಸ್ವಯಂಕೃತ ಅಪರಾಧಗಳಿಗೆ ಗುರಿಯಾಗಿ ಕೊನೆಗೆ ಬಹಳವಾದಂತಹ ಹಣಕಾಸಿನ ನಷ್ಟ, ಪ್ರೇಮ ವಿವಾಹದಲ್ಲಿ ಮಾನಹಾನಿ ಇಷ್ಟನ್ನೂ ಆಗುವಂಥ ಸನ್ನಿವೇಶಗಳಿರುತ್ತೆ. ಜಾಗ್ರತೆಯಿಂದ ಇರಬೇಕಾಗ್ತದೆ ಮೇಷರಾಶಿಯವರು. ಮೇಷರಾಶಿಯವರ ಅಧಿಪತಿಯಾದಂಥವನು ಕುಜಗ್ರನೇ ಆಗಿರೋದ್ರಿಂದ ಪ್ರತಿ ಮಂಗಳವಾರ ಮಂಗಳವಾರ ನಿಮ್ಮ ಮನೆ ಹತ್ರ ಇರುವಂತಹ ಯಾವುದಾದ್ರೂ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಸಿಕ್ಕಿದ್ರೆ ಅಲ್ಲೋಗೊಂದು ಪೂಜೆ ಮಾಡ್ಕೊಂಡು ಬನ್ನಿ, ನಿಮಗೆ ಬಹಳ ಒಳಿತನ್ನು ಉಂಟು ಮಾಡ್ತಾರೆ ಸುಬ್ರಹ್ಮಣ್ಯ ಸ್ವಾಮಿ ಅಂತ ಹೇಳ್ತಾ ಈ ಮೇಷರಾಶಿಯ ಜೂನ್ ತಿಂಗಳ ಭವಿಷ್ಯದ ಕಾರ್ಯಕ್ರಮಕ್ಕೆ ಮುಕ್ತಾಯವನ್ನು ಮಾಡ್ತೇವೆ. ಭಗವಂತ ನಿಮಗೆ ಒಳಿತನ್ನು ಮಾಡಲಿ.